ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅಂತ ಒಂದು ಸಂಕಲ್ಪವಾಗಿ ರಾಘವೇಂದ್ರ ಮಠದರ್ಶನವನ್ನ ನಡೆಸ್ತಿದ್ದೇವೆ. ಈಗಾಗಲೇ 97 100ರ ಹತ್ತಿರ RaghavendraSwamy ದರ್ಶನವಾಗ್ತಿದೆ. 108ನೇ ಮಠವನ್ನ ಮೂಲ ಮಂತ್ರಾಲಯವಾದಂತಹ ಮಂತ್ರಾಲಯದಲ್ಲಿ ನಡೆಸುವಂತಹ ಇಚ್ಛೆ ರಾಯರು ನಮ್ಮ ಕೈ ಹಿಡಿದು ನಡೆಸಿ ಹೋಗ್ಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಹೀಗೆ ನಾವು ಜೀವನದಲ್ಲಿ ಎಷ್ಟು ಸಾಹಸನ್ನ ಮಾಡ್ತಾ ಇರ್ತೇವೆ. ಯಾಕಂದ್ರೆ ಹೆಜ್ಜೆ ಹೆಜ್ಜೆಗೂ ನಮಗೆ ಗೆಲುವು ಸೋಲು ಇದ್ದೇ ಇರುತ್ತೆ. ಗೆಲುವನ್ನ ಸೋಲನ್ನ ಒಂದು ಸಮನಾಗಿ ತೆಗೆದುಕೊಂಡು ಅದರ ಜೊತೆ ಜೊತೆಗೆ ದೇವರಿಗೆ ಸಮರ್ಪಣೆ ಮಾಡಿ, ನಾವೇನೇ ಕಂಡ್ರು ಕೂಡ ಒಂದು ನೋವಾಗ್ಲಿ ಸುಖವಾಗ್ಲಿ ಆ ದೇವರಿಗೆ ಸಮರ್ಪಣೆ ಮಾಡಿಕೊಂಡು, ಹೆಚ್ಚಾಗಿ ನಮ್ಮ ಗೆಲುವು ಬಂದಾಗ ದೇವರನ್ನ ಮರೆಯೋದು, ಸೋತಾಗ ನಾವು ದೇವರನ್ನ ತೆಗಳೋದು ಮಾಡದೆ ಪ್ರತಿಯೊಂದು ಸಮಯದಲ್ಲೂ ಸಮನಾಗಿ ದೇವರನ್ನ ಪ್ರಾರ್ಥಿಸುತ್ತಾ, ನಾನು ಹೇಗೆ ಇದ್ದರೂ ಕೂಡ ನಿನ್ನ ಸ್ಮರಣೆ ಬಿಡೋದಿಲ್ಲ ಅಂತೇಳಿ ಸ್ಮರಣೆಯನ್ನು ಮಾಡುವಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗಿಯೂ ದೇವರು ಯಾವುದೇ ಕಾರಣಕ್ಕೂ ನಮ್ಮನ್ನ ಕೈ ಬಿಡುವುದಿಲ್ಲ. ಕೈ ಮತ್ತು ದೇವರು ಅಂದಾಗ ನಮಗೆ ಜ್ಞಾಪಕ ಬರೋದೇ ರಾಘವೇಂದ್ರ ಸ್ವಾಮಿಗಳು. ಎಂಥವರನ್ನೂ ಕೂಡ ಕೈ ಬಿಡೋದಿಲ್ಲ ಅಂತೇಳಿ ಪ್ರತಿಯೊಬ್ಬ ಭಕ್ತರಲ್ಲೂ ಬರುವಂತಹ ಮಾತು. ಕಾಮಧೇನು ಕಲ್ಪವೃಕ್ಷ, ಯಾರನ್ನು ಕೂಡ ಕೈ ಬಿಡದಂತವರು ಅನ್ನುವಂತಹ ಹೆಸರನ್ನ ಪಡೆದವರು ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳನ್ನ ನಾವು ಪಾದಯಾತ್ರೆಗಳ ಮೂಲಕ ಕೂಡ ನೋಡ್ಬೋದಾ? ಅಂದ್ರೆ ಒಬ್ಬೊಬ್ಬರ ಒಂದು ದೈವಿಕವಾದಂತಹ ಒಂದು ಇಚ್ಛೆ. ಅಂದ್ರೆ ನಾವು ಈಗಾಗ್ಲೇ ನಮ್ಗೆಲ್ಲ ವ್ಯವಸ್ಥೆ ಇದೆ, ಕಾರು, ಬೈಕು ಮತ್ತೆ ವಿಮಾನಗಳು ಹೋಗುವಂತ ವ್ಯವಸ್ಥೆ ಇದೆ. ಆದ್ರೆ ಒಂದು 30-40 ವರ್ಷ ಹಿಂದೆ ಹೋದ್ರೆ ಎಲ್ಲರೂ ಕೂಡ ಪಾದಯಾತ್ರೆಯಲ್ಲೇ ಹೋಗಿ ಬರ್ತಾ ಇದ್ದಂಥದ್ದು. ಅದೇ ಆ ಪಾದಯಾತ್ರೆ ಬಿಟ್ಟೆ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಎತ್ತಿನ ಗಾಡಿ ಇರ್ಬೋದು, ಇಲ್ಲಾಂದ್ರೆ ಪಾದಯಾತ್ರೆ ಇರ್ಬೋದು. ಇವಾಗಿನ ಒಂದು ಕಾಲದಲ್ಲಿ ನಮಗೆ ಹೆಜ್ಜೆ ಹೆಜ್ಜೆಗೂ ಮನೇಲೆ ಕೂತಲ್ಲೇ ನಮಗೆ ಎಲ್ಲವನ್ನ ತರಿಸ್ಕೊಂತಾ ಇದ್ದೇವೆ ಅಂತಹ ಒಂದು ಕಾಲ ಬಂದಿದೆ. ಈ ಒಂದು ಕಾಲದಲ್ಲಿ ಕೂಡ ಸದ್ಭಕ್ತರು ಏನ್ ಮಾಡ್ತಾರೆ, ವರ್ಷಕ್ಕೊಮ್ಮೆ ಆದ್ರೂ ಒಂದು ಪಾದಯಾತ್ರೆ ಹೋಗೋಣ ಅಂತೇಳಿ ಹೆಚ್ಚಾಗಿ ಪಾಂಡುರಂಗ ವಿಠಲ ಅಲ್ಲಿ ಪಾದಯಾತ್ರೆ ಹೋಗೇ ಹೋಗ್ತಾರೆ. ಹೆಚ್ಚಾಗಿ ಕೆಲವರು ಎಷ್ಟೋ ಶ್ರೀಶೈಲ ಒಂದು ಶಿವನ ಹೋಗೇ ಹೋಗ್ತಾರೆ. ಇಲ್ಲಿ ಮಾದೇಶ್ವರ ಬೆಟ್ಟ ಆಗ್ಲಿ, ಅದು ಒಂದು ನಡೀತಾ ಇದೆ ಒಂದು ಪಾದಯಾತ್ರೆ ಮೂಲಕ. ರಾಘವೇಂದ್ರ ಸ್ವಾಮಿಗಳು ಕೂಡ ಈ ನಡುವೆ ಒಂದು ಪಾದಯಾತ್ರೆಗಳ ಕೈಗೊಂಡಿದ್ದಾರೆ ಜನಗಳೆಲ್ಲ. ಸೊ ಹಾಗಾಗಿ ಈ ಪಾದಯಾತ್ರೆ ಮಹಿಮೆ ಮತ್ತೆ ಇಂಥ ಒಂದು ಫಲ ಏನ್ ಸಿಗುತ್ತೆ ಅಂತ ನಿಮ್ಮ ಆಚಾರ್ಯರಲ್ಲಿ ಕೇಳ್ಕೊಳ್ಳೋಣ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಜಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಪಾದಯಾತ್ರೆ ಇದಕ್ಕೂ ಈ ಚಾನಲ್ಗೂ ಬಹಳ ನಿಕಟ ಸಂಬಂಧನೇ. ಯಾಕಂದ್ರೆ ಅನೇಕ ಮಠಗಳಿಗೆ ನೀವಾಗ್ಲೇ ಈಗ ಯಾತ್ರೆ ಮಾಡ್ತಾ ಮಾಡ್ತಾ ಸಾರ್ಥಕವನ್ನಾಗಿ ಮಾಡ್ಕೊಂಡಿದ್ದೀರಿ. ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ನಮ್ಮ ಕೈ, ನಮ್ಮ ಕಾಲು, ನಮ್ಮ ಕಣ್ಣು, ನಮ್ಮ ಕಿವಿ, ಪ್ರತಿಯೊಂದು ಅಂಗಗಳು ಕೂಡ ದೇವರಿಗೆ ಲೀನ ಆಗ್ಬೇಕಷ್ಟೆ, ಗುರುಗಳಿಗೆ ಲೀನ ಆಗ್ಬೇಕು, ಅರ್ಪಿಸ್ಕೊಳ್ಬೇಕು. ಅರ್ಪಿಸ್ಕೊಳ್ಳೋದು ಅಂತ ದೇವರಿಗೆ ಯಾವಾಗ ಗೊತ್ತಾಗೋದು, ಇವನು ಅರ್ಪಣೆ ಮಾಡಿದಾನೆ ಅಂತ, ನನ್ನನ್ನು ಕುರಿತು ನಡ್ಕೊಂಡ್ ಬಂದಿದ್ದಾನೆ ಅಂತಂದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಅದು ನಡೆಯೋದೇನು, ಕ್ಲೀನಾಗಿ ಕಾರ್ನಲ್ಲಿ ಹೋಗಿ ಹತ್ರಕ್ ನಿಂತು ಗರ್ಭಗುಡಿ ಹತ್ರಕ್ಕೂ ಬೇಕಾದ್ರೆ ನಿಲ್ಲಿಸ್ಬಿಡ್ತಾರೆ ಬಿಟ್ರೆ, ಆ ತರ ಈಗ ಕಾಲ ಬಂದ್ಬಿಟ್ಟಿದೆ. ಸ್ವಲ್ಪ ಎರಡು ಹೆಜ್ಜೆ ಹಾಕೋದು ಆ ದೇವ್ರ ದರ್ಶನ ಆಯ್ತು ಅಂತ. ಇಲ್ಲ ಕೆಲಸರಿ ಕಾರ್ನಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಹಾಗೆ ಹೋಗ್ಬಿಡ್ತೀವಿ. ಆದ್ರೆ ಆದಷ್ಟು ಪಾದಯಾತ್ರೆಯನ್ನ ಮಾಡ್ಬೇಕು. ಪಾದಯಾತ್ರೆನ ನಮ್ಮ ಕಾಲಿಂದಲೇ ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಪ್ರದಕ್ಷಿಣೆ ಹಾಕೋತ. ವಸ್ತುತಃ ಹಂಗ್ ಪಾದಯಾತ್ರೆ ಮಾಡಿದ್ರೆ ಯಾವ ಕ್ಷೇತ್ರಕ್ಕೂ ನಾವು ತಲುಪ್ಲಿಕ್ಕೆ ಆಗಲ್ಲ. ಆದ್ರೆ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಬೇರೆ ಕ್ರಮ, ಪಾದಯಾತ್ರೆ ಹಾಕ್ಬೇಕಾದ್ರೆ ಬೇರೆ ಕ್ರಮ ಇದೆ. ಈ ಪಾದಯಾತ್ರೆ ಮಾಡ್ಬೇಕಾದ್ರೆ ಆದಷ್ಟು ತಾನು ಒಂದು ಪ್ರದೇಶದಿಂದ ಹೊರಡೋ ಮುಂಚೆ ಒಂದು ದೀಪ ಬೆಳಗ್ಬೇಕು. ದೀಪ ಬೆಳಗ್ಗೆ ನಿರ್ವಿಘ್ನವಾಗಿ ನಾನು ಯಾತ್ರೆಯನ್ನು ಕೈಗೊಳ್ತಾ ಇದ್ದೀನಿ, ಇದು ನಿರ್ವಿಘ್ನವಾಗಿ ಮಾಡು ಅಂತ. ಯಾಕೆಂದ್ರೆ ದೇವರ ದರ್ಶನ ನಾವು ಮಾಡೋದು ಮುಖ್ಯ ಉದ್ದೇಶ ಇರುತ್ತೆ. ಹೊರಡೋದಂತೂ ಹೊರಡ್ತೀವಿ, ಅದ ತಲುಪಬೇಕಲ್ಲ ದೇವರ ತನಕ. ತಲುಪಬೇಕು ಅಂದ್ರೆ ಮಧ್ಯಕ್ಕೆ ಏನೋ ಆರೋಗ್ಯ ಎಲ್ಲ ಸರಿಯಾಗಿದ್ದು ಏನೋ ಅಡೆತಡೆ ಬರದೆ ಹೋಗ್ಬೇಕು. ಅದರಲ್ಲೂ ನೀವು ಈಗ ನೆನಪಿಸಿದ್ರಿ ಪಂಡರಾಪುರದ ವಿಠ್ಠಲನ ಯಾತ್ರೆಯ ಬಗ್ಗೆ. ಅದು ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಹಳ ವಿಶೇಷ. ಅಲ್ಲಿ ನಾವು ಶಯನಿ ಏಕಾದಶಿ ಅಂತಾನೂ ಕೂಡ ಕರಿತೀವಿ. ಎಲ್ಲ ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ಳುವಂತಹ ಏಕಾದಶಿ ಏನಿದೆ ಅದು. ಆ ಏಕಾದಶಿ ದಿವಸ ವಿಶೇಷವಾಗಿ ಪಂಡರಾಪುರದ ದರ್ಶನ ಮಾಡಬೇಕು ಅಂತ, ವಿಠ್ಠಲನ ದರ್ಶನ. ಒಂದು ಸಣ್ಣ ಘಟನೆ ಎಲ್ಲ ಹೇಳ್ತೀನಿ. ಈಗಲೂ ಕೂಡ ಈ ಪಂಡರಾಪುರ ವಿಠ್ಠಲನ ದರ್ಶನಕ್ಕೆ ಅಂತ ಹೋಗೋ ಭಕ್ತರು ಸಾಲ್ ಸಾಲಾಗಿ ಎಷ್ಟು ಸಾಲಾಗಿ ಸೇರ್ತಾರೆ. ಆ ವಿಠ್ಠಲ ಭಜನೆ ಅಂದ್ರೆ ಆ ವಿಠ್ಠಲ ಶಬ್ದ ಹೇಳ್ತಾ ಹೇಳ್ತಾನೆ ಈ ಎಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ಹೋಗ್ಬಿಡುತ್ತಂತೆ. ಅಷ್ಟು ಆ ಶಬ್ದಕ್ಕೊಂದು ಶಕ್ತಿ ಇದೆ. ಹಾಗೆ ರಾಘವೇಂದ್ರ ಅನ್ನೋ ಶಬ್ದಕ್ಕೂ ಅಷ್ಟೇ ಶಕ್ತಿ ಇದೆ. ರಾಘವೇಂದ್ರ ರಾಘವೇಂದ್ರ ಅಂತ ಘ ಅಂತ ಮಹಾಪ್ರಾಣ ಇದೆಯಲ್ಲ, ಕೆಲವು ರಾಘವೇಂದ್ರ ಅಂತ ಹೇಳ್ತಾ ಇರ್ತೀವಿ. ರಾಘವೇಂದ್ರ ಅಂತ ಜೋರಾಗಿ ಅದನ್ನ ಎಷ್ಟು ಒತ್ತಿ ಹೇಳ್ತೀವೋ ಅಷ್ಟು ನಮ್ಗೆ ಎಲ್ಲ ರೀತಿಯಾದ ಆರೋಗ್ಯಗಳು ಸಿಗತ್ತೆ, ಭಾಗ್ಯ ಎಲ್ಲ ಕಷ್ಟಗಳು ದೂರ ಆಗತ್ತೆ. ಆ ಯಾತ್ರೆ ಮಾಡ್ಬೇಕಾದ್ರೆ ಒಬ್ಬ ಬ್ರಾಹ್ಮಣನ ಘಟನೆ, ಒಬ್ಬ ದೊಡ್ಡ ಸಂತ ಅವನು ಕೂರ್ಮದಾಸ ಅಂತ ಈ ಪಂಡರಾಪುರ ವಿಠಲನ ದರ್ಶನಕ್ಕೆ ಅಂತ ಹೊರಟ. ನಮ್ ತರ ಅವನಿಗೆ ಕೈಕಾಲೆಲ್ಲ ಚೆನ್ನಾಗಿರೋನೇನಲ್ಲ, ಅವನು ಹುಟ್ಟಿನಿಂದಲೇ ನಿಮ್ಗೆ ರೋಚಕ ಅನ್ಸುತ್ತೆ. ಹುಟ್ಟಿನಿಂದಲೇ ಅವನಿಗೆ ಕೈ ಕಾಲು ಎರಡೂ ಇಲ್ಲ, ಅವನು ಹೆಂಗ್ ಹೋಗ್ಬೇಕು?
ಅವನು ಹೆಳವ ಅಂತ ಏನ್ ಹೇಳ್ತಾರಲ್ಲ ಆ ತರ ಬಹಳ ತೆವಳ್ಕೊಂಡು ಹೋಗ್ಬೇಕು, ಎಷ್ಟು ಕಷ್ಟ ಅವ್ರಿಗೇನಂದ್ರೆ. ಒಂದ್ಸಲಿ ಹೀಗೆ ಪ್ರವಚನ ನಡೀತಾ ಇತ್ತಂತೆ, ಒಬ್ರು ಹೇಳ್ತಾ ಇದ್ರಂತೆ, ವಿಠ್ಠಲನ ದರ್ಶನ ಮಾಡ್ಬೇಕು, ಪಾದಯಾತ್ರೆ ಮುಖಾಂತರ ಹೋಗಿ ನೋಡಿದ್ರೆ ಸಾಕು, ಅವನ್ ಜನ್ಮ ಸಾರ್ಥಕ, ಜೀವನದಲ್ಲಿ ಏನೂ ಮಾಡೋದ್ ಬೇಡ ಅಂತ. ಅಷ್ಟು ಇವರಿಗೆ ಮನಸ್ಸಿಗೆ ಅದು ಒಂದೇ ಒಂದು, ಇವ್ರು ಹೇಳಿದಾರಲ್ಲ ಇಷ್ಟು, ನಾನು ಒಂದ್ ಮಾಡ್ಬಿಡ್ಬೇಕು ಅಂತ. ಅಕ್ಕಪಕ್ಕದವ್ರ ಜನರನ್ನೆಲ್ಲ ನೋಡ್ದ, ಇವರೆಲ್ಲ ಹೋಗ್ತಾರೆ, ನನಗೂ ಎಲ್ಲ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸಂಕಲ್ಪ ಅಂತೂ ಮಾಡ್ದ. ದೇವರೇ ನಿನಗೆ ಮುಂದೆ ಸಂಕಲ್ಪ ಮಾಡಿದ್ರೆ ನಾನು ಹೊರಡ್ಬೇಕು ಅಂತ ಹೊರಟೇ ಬಿಟ್ಟ. ಅದು ಆಷಾಢ ಶುಕ್ಲ ಏಕಾದಶಿ ಬರ್ಬೇಕು ಅಂತ ಕಾಯ್ತಾ ಕೂತಿದ್ದಾನೆ. ಕೃಷ್ಣ ಅಲ್ಲಿ ಪಂಡರಾಪುರ ವಿಠ್ಠಲನ ದರ್ಶನ ಮಾಡ್ಬೇಕು ಅಂತ ತೆವಳದ ತೆವಳದ ಹುಮ್ಮಸ್ಸಲ್ಲಿ 2 ಕಿಲೋಮೀಟರ್ ಹೋದ. ಆಮೇಲೆ ಗೊತ್ತಾಯ್ತು ನನ್ನ ಶಕ್ತಿ ಕಡಿಮೆ ಆಗೋಯ್ತು, ನನ್ನ ಕೈಲಿ ಆಗಲ್ಲ, ಇನ್ ಯಾವಾಗ ನಾನು ವಿಠ್ಠಲನ ದರ್ಶನ ಮಾಡೋದು ಅಂತ. ಅವನಿಗಿರೋ ಭಾವನೆ ನಮಗಿರ್ಬೇಕು. ನಾವ್ ಆರಾಮಾಗಿ ಕೈ ಕಾಲೆಲ್ಲ ಇರೋರು ಆರಾಮಾಗಿ ಹೋಗ್ಬಿಡ್ತೀವಿ, ಆದ್ರೆ ಹಾಗಲ್ಲ. ಅವ್ನ್ ನೋಡಿ ಅಂತ ಆ ಕಾಲದಲ್ಲಿ ಏನ್ ಮಾಡ್ದ ಅಂತ ಮುಂದೆ ಹೋಯ್ತಲ್ಲ, ಮುಂದೆ ನಡೀತು. ಅವನು ಮಧ್ಯಕ್ ನಿಂತ, ಸುಸ್ತಾಯ್ತು, ಏನ್ ದರ್ಶನ ಮಾಡ್ಲಿಕ್ಕೆ ಆಗಲ್ಲ ಅಂತ ಭಾವಿಸ್ದ. ಅಷ್ಟೊತ್ತಿಗೆ ಒಬ್ಬ ಶ್ರೀಮಂತ ಬಂದಂತೆ, ಆ ಕಡೆ ಏನ್ ಬಂದ, ಬಂದು ಯಾಕಪ್ಪ ಏನಾಯ್ತು ಇಷ್ಟು ದುಃಖ ಪಡ್ತಾ ಇದೆ ಅಂತ. ಅವಾಗ ಅವ್ನು ಹೇಳ್ದ, ಇಲ್ಲ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕು, ನನ್ ನೋಡಿದ್ರೆ ಕುಂಟ, ನನ್ಗ ಇಲ್ಲ ಆಗಲ್ಲ, ಈ ತರ ಕಷ್ಟದಲ್ಲಿದ್ದೀನಿ ಅಂತ. ಅಷ್ಟೇ ತಾನೇ, ನಿನಗೆಲ್ಲ ವ್ಯವಸ್ಥೆನ ಮಾಡ್ಕೊಡ್ತೀನಿ. ಇಲ್ಲ ಬೇಡ ಸ್ವಾಮಿ, ಬಂಡಿ ಎಲ್ಲ ವ್ಯವಸ್ಥೆ ಬೇಡ ನನ್ಗೆ, ನಾನು ಹೀಗೆ ಹೋಗ್ಬೇಕು. ಅಲ್ಲಪ್ಪ ಅದಾಯ್ತು, ಆದ್ರೆ ತಿನ್ಲಿಕ್ಕೆ ಬಾಯಾರಿಕೆ ಆದಾಗೆಲ್ಲ ನಿನ್ಗೆ ವ್ಯವಸ್ಥೆ ಮಾಡ್ತೀನಿ, ಯಾಕೆ ನಾನು ಯಾತ್ರಿಕರಿಗೆಲ್ಲ ವ್ಯವಸ್ಥೆ ಮಾಡೋದು ನಾನೇ, ಯಾರಾದ್ರೂ ಕಷ್ಟ ಆದ್ರೆ ನಾನೇ ಬಂದ್ ಬರ್ತೀನಿ ಅಂತ ಹೇಳ್ತಾನಂತವ್ನು. ಇವನು ಮೊದಲೇ ಸಂತೋಷ ಆಗೋಯ್ತು, ಅಂತೂ ನನಗೂ ಸಹಾಯ ಮಾಡೋರೊಬ್ರು ಸಿಕ್ಕದಲ್ಲ, ಅದು ಶ್ರೀಮಂತ, ಅವ್ನು ನೋಡಿದ್ರೆ ಗೊತ್ತಾಗತ್ತೆ, ಒಳ್ಳೆ ವೈಭವದ ವಸ್ತ್ರ ಎಲ್ಲ ಹಾಕೊಂಡ್ ಬಂದಿರೋನು. ಸರಿ ಸಹಾಯ ಮಾಡ್ದ, ನೀನ್ ನೋಡೋ ಎಲ್ಲಿ ನಿಲ್ತೀಯೋ ಅಲ್ಲಿ ನಾನ್ ಬರ್ತೀನಿ ಅಂತ. ಇವನೇನು ನನ್ಗೋಸ್ಕರ ಕಾಯ್ತಾ ಇರ್ತಾನ ಅಂತ ಅವ್ನ್ಗೆ ಆಶ್ಚರ್ಯ. ಇವನಿಗೆ ಕುಂಟನಿಗೆ ಏನು ಇಷ್ಟು ಆಶ್ಚರ್ಯ, ಯಾವಾಗ ನಾನ್ ನಿಂತ್ರು ಬಂದ್ ಸಹಾಯ ಮಾಡ್ತೀಯ ಏನೋ, ಹೌದ್ ಖಂಡಿತ ಸಹಾಯ ಮಾಡ್ತೀನಿ ಅಂತ. ನೋಡ ಪರೀಕ್ಷೆ ಆಯ್ತು. 4 ದಿವ್ಸನೂ ಹೀಗೆ ಮಾಡ್ದ ಪುಣ್ಯಾತ್ಮ, ಬಂದು ಬಂದು ನಿಲ್ಬೇಕು ಅಷ್ಟೊತ್ತಿಗೆ ಬರ್ತಾ ಇದ್ದ. ನನಗೆ ತಡಿಲಿಕ್ಕೆ ಆಗ್ಲಿಲ್ಲ. ಕೊನೆಗೆ ಬಂತು, ಹತ್ರಕ್ಕೆ ಎಲ್ಲಿ ತಂಗ್ ಬಂದ. ಈ ಒಂದು 6 ದಿವ್ಸ ಇತ್ತಂತೆ ವಿಠ್ಠಲನ ದರ್ಶನ ಮಾಡ್ಲಿಕ್ಕೆ. ಆದ್ರೆ ಏಕಾದಶಿ ಯಾವಾಗ ಬರೋದು, ನಾಳೆನೆ ಬರೋದು ಅವನ್ಗೆ. ಇನ್ನು 6 ದಿವ್ಸ ದಾಟಿ ವಿಠ್ಠಲನ ದರ್ಶನ ಆಗಲ್ಲ. ಹಾಗಾದ್ರೆ ಸಂಕಲ್ಪ ಮಾಡದೆ, ಆದ್ರೆ ಇನ್ನು 6 ದಿವ್ಸ ಕಳೆದ್ಮೇಲೆ ಏಕಾದಶಿ ಕಳೆದು ಇನ್ನು ಆ ಪಾಡ್ಯ ಎಲ್ಲ ಆಗಿ ಬಿದಿಗೆ ದರ್ಶನ ಆಗ್ಬೇಕು. ಸರಿ ಆಯ್ತು ನಾನು ಅನ್ಕೊಂಡಿದ್ದು ನಾನು ಆಗ್ಲಿಲ್ಲ, ಪ್ರಯತ್ನ ಪಟ್ರು. ಕೆಲವು ಸರಿ ಏನಂದ್ರೆ ಜೀವನದಲ್ಲಿ ಪ್ರಯತ್ನ ಪಡ್ಬೇಕಂತೆ, ಫಲ ಸಿಗತ್ತೋ ಇಲ್ಲೋ ಅದು ದೇವ್ರಿಗೆ ಬಿಟ್ಟತ್ತು ಅಂತ ಬಿಟ್ಬಿಡ್ಬೇಕು. ಹಾಗಾಯ್ತಾ ಅಂದ್ರೆ ಆಗ ಪೇಚಾಡ್ತಾ ಇದ್ದಂತೆ ಇವನು, ಪೇಚಾಡಿ ಕೊನೆಗೆ ಅಂದಂತೆ ದೇವ್ರ ಹತ್ರ, ನನ್ಗೆ ಯಾಕೆ ಈ ತರ ನೀನು ಹುಟ್ಟಿಸಿದೆ? ಸಾಮಾನ್ಯವಾಗಿ ಎಲ್ಲರೂ ಪ್ರಶ್ನೆ ಮಾಡೋದಿದೆ, ಯಾಕೆ ಗುರುಗಳೇ ಎಲ್ಲ ಒಳ್ಳೇದನ್ನೇ ನಾವು ಮಾಡ್ಬೋದಿತ್ತು ಅಂತ. ಅವರೆಲ್ಲ ಏನ್ ಹೇಳ್ತಾರೆ, ನಿಮ್ ಹಿಂದಿನ ಕರ್ಮ ನೀನ್ ನೋಡಿಲ್ಲ, ತೋರ್ಸಿದ್ರೆ ನೀನೇ ಅಂತ್ಯಾ, ಹೌದು ನನಗೆ ಸರಿಯಾಗಿ ಮಾಡಿದ್ದೀರಿ ಅಂತ. ಅದನ್ನೆಲ್ಲ ತೋರ್ಸ್ಲಿಕ್ಕೆ ಗುರುಗಳು ಹೋಗಲ್ಲ, ದೇವ್ರು ಹೋಗಲ್ಲ. ಆದ್ರೆ ಅವನು ತುಂಬಾ ದುಃಖ ಪಟ್ಟು ನಾನು ಆತ್ಮಹತ್ಯೆಗೆ ಶರಣಾಗತನಾಗ್ತೀನಿ ಅಂತ ಹೊರಟು ಬಿಟ್ಟಂತ ಸಂತ. ಆಗ ದಿಢೀರ್ ಅಂತ ಭಗವಂತ ಆಗ್ಲೇ ಪ್ರತ್ಯಕ್ಷ ಆಗ್ಬಿಟ್ಟಂತೆ. ಹೆಂಗ್ ಪ್ರತ್ಯಕ್ಷ ಆದ ಅಂದ್ರೆ, ಅದು ಇವನ್ ದಾರಿ ದಾರಿಯಲ್ಲಿ ಆಗಾಗ ನಿಂತು ನಿಂತು ಹೋಗ್ತಾ ಇದ್ನಲ್ಲ, ಸಹಾಯ ಮಾಡ್ಲಿಕ್ಕೆ ಒಬ್ಬ ಬರ್ತಾ ಇದ್ನಲ್ಲ, ಅವ್ನ್ ಯಾರು ಬೇರೆಯವನಲ್ಲ, ಅವ್ನ್ ವಿಠ್ಠಲ ಅಂತ ಹೇಳಿ. ಸಾಕ್ಷಾತ್ ವಿಠ್ಠಲನೇ ಆ ರೂಪದಲ್ಲಿ ಬಂದು ಇವನಿಗೆ ಅನುಗ್ರಹ ಮಾಡಿ ಹೋಗ್ತಾ ಇದ್ದ. ತಿನ್ಲಿಕ್ಕೆ ಬೇಕಾ, ಕುಡಿಲಿಕ್ಕೆ ಬೇಕಾ, ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದ. ಇಂಥ ಭಾಗ್ಯ ಯಾರಿಗಾರು ಸಿಗತ್ತ?
ಆಮೇಲೆ ಅವನು ಹೇಳ್ತಾನೆ, ಶಂಖಚಕ್ರ ಗದಾಧಾರಿಯಾಗಿ ಪ್ರಕಟ ಆಗಿ, ನೋಡು ನೀನ್ ದುಃಖ ಪಡ್ಬೇಡ, ಏಕಾದಶಿ ದಿವಸ ವಿಠಲನ ದರ್ಶನ ಹೇಗಾಗತ್ತೋ ಎಲ್ಲಾ ಜನರು ಕಷ್ಟ ಪಟ್ಕೊಂಡು ಹೋಗ್ತಾರಲ್ಲ, ನಿನಗೆ ಇಲ್ಲೇ ನಾನು ಆ ದರ್ಶನ ಕೊಡ್ತೀನಿ ಅಂತ ಅದೇ ರೂಪದಿಂದ ದರ್ಶನ ಕೊಟ್ಟಂತೆ. ಇವತ್ತಿಗೂ ಕೂಡ ಆ ವಿಠಲನ ಯಾತ್ರೆಯಲ್ಲಿ ಕೂರ್ಮದಾಸ ಅಂತ ಅವನ ಹೆಸರು, ಆ ಸಂತನ ಹೆಸರು, ಅವನನ್ನ ನೆನಪಿಸ್ಕೊಂಡು ಈಗಲೂ ಅವನಗೋಸ್ಕರ ಯಾತ್ರೆಯನ್ನು ಮಾಡ್ತಾರೆ ಇವರೆಲ್ಲ. ಅಲ್ಲಿ ಹೋಗಿ ವಿಠಲನ ದರ್ಶನ ಮಾಡ್ತಾ ಇದನ್ನ ರಾಯರಿಗೂ ಕೂಡ ನಾವು ಮಾಡ್ಬೇಕು. ರಾಯರ ಭಕ್ತರಾಗಿ ನಾವು ಎಲ್ಲರೂ ಕೂಡ ಅವಶ್ಯವಾಗಿ ಆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು. ಈಗ ಅನೇಕ ಪೀಠಾಧಿಪತಿಗಳು, ಸನ್ಯಾಸಿಗಳು ಹೊರಡ್ತಾರೆ, ಅವರ ಜೊತೆಗೆ ಹೋದ್ರೆ ವ್ಯವಸ್ಥೆನೂ ಕೂಡ ಇರುತ್ತೆ, ವ್ಯವಸ್ಥೆಗಳು ಆಗತ್ತೆ. ಆ ರೀತಿಯಲ್ಲಿ ಅವ್ರ ಹಿಂದೆ ಹೋಗ್ಬೇಕು. ಆದ್ರೆ ಒಂದು ಎಚ್ಚರ, ನಾವು ಅನ್ಕೊಳ್ಬಹುದು, ತೀರ್ಥಕ್ಷೇತ್ರಗಳಲ್ಲೆಲ್ಲ ಇರ್ತಾರಲ್ಲ ಜನರು, ಅವ್ರು ಯಾಕೆ ಇನ್ನೂ ಉದ್ಧಾರನೇ ಆಗಿಲ್ಲ ಅಂತ, ಅಲ್ಲೂ ಕೂಡ ಕೆಟ್ಟೋದ್ ಮಾಡೋದು ಎಲ್ಲರೂ ಇರ್ತಾರಲ್ಲ ಅಂತ. ಅವರು ದಿವಸ ದರ್ಶನ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅಂದ್ರೆ ಅವ್ರು ಪಾದಯಾತ್ರೆ ಮಾಡೋ ಸೌಭಾಗ್ಯ ಅವ್ರಿಗೆ ಇಲ್ವಂತೆ, ಯಾಕೆ ಹತ್ರದಲ್ಲೇ ಇರ್ತಾರಲ್ಲ ಅಂತ. ಅದಕ್ಕೆ ದೂರ ದೇಶದಿಂದ ಹೊರಡ್ಬೇಕಂತೆ ಪಾದಯಾತ್ರೆ ಅಂತಂದ್ರೆ. ಅದು ಎಷ್ಟೋ ಕಿಲೋಮೀಟರ್ ಗಟ್ಲೆ. ಈಗೆಲ್ಲ ಶ್ರೀನಿವಾಸನ ದರ್ಶನಕ್ಕೆ ಹೋಗೋದಿದೆ. ಅದು ನಮ್ಮ ಯತಿಗಳು ವ್ಯಾಸರಾಜರು, ವಾದಿರಾಜರು ಇವರೆಲ್ಲ ಬೆಟ್ಟ ಕಂಡು ಕೂಡ್ಲೆ ಅವರು ಪಲ್ಲಕ್ಕಿ ಮೇಲೆ ಏನೋ ಹೊತ್ಕೊಂಡು ಆ ಸಂದರ್ಭದಲ್ಲಿ ಅವ್ರು ಹೋಗ್ಬೋದಿತ್ತು ಅಲ್ಲಿ ಪಲ್ಲಕ್ಕಿ ಒಳಗಡೆ ಕೂತ್ಕೊಂಡು. ಆದ್ರೆ ಅವ್ರು ಹೋಗ್ಲಿಲ್ಲ, ಮೊಣಕಾಲಿನ ಮೇಲೆ ಹಾಗೆ ಮಾಡ್ಕೊಂಡು ಹೋಗ್ತಾರ. ಅವರು ಕಾಲು ಇಡ್ಲಿಕ್ಕೂ ಇಷ್ಟಪಡಲ್ಲ ತಿರುಪತಿ ಬೆಟ್ಟದಲ್ಲಿ. ಯಾಕೆಂದ್ರೆ ತಿರುಪತಿ ಬೆಟ್ಟ ನೋಡಿದ್ರೆ ಎಲ್ಲ ಸಾಲಿಗ್ರಾಮಗಳು ಕಾಣ್ತಾ ಇದೆಯಂತೆ ವಾದಿರಾಜರಿಗೆ, ವ್ಯಾಸರಾಜರಿಗೆ. ಆಗ ಮೊಣಕಾಲಿಂದಲೇ ಅವರು ಈ ಹೇಗೆಲ್ಲ ಕುಂಟ್ರು ಹೇಗೆ ಹೋಗ್ತಾರೆ ಆ ತರ ಕಾಲಿದ್ದು ಕೂಡ ಹಾಗೆ ಹೋಗಿದ್ದಾರೆ. ಅಂದ್ರೆ ಯಾವುದೇ ಒಂದು ಭಗವಂತನ ಕ್ಷೇತ್ರಕ್ಕೆ ಹೋದಾಗ ಆರಾಮಾಗಿ ನಾವು ಕಾರುಗಳು ಇತ್ಯಾದಿಗಳಲ್ಲಿ ಹೋಗ್ತೀವಿ, ಆದ್ರೆ ವಸ್ತುತಃ ಒಂದಿಷ್ಟಾರು ನಡಿಲೇಬೇಕು ಅಂತ ಇದೆ. ಆ ಪಾದಯಾತ್ರೆನ ಮಾಡಿದ್ರೆ ವಿಶೇಷ ಫಲ. ಅದ್ರಲ್ಲಿ ಎರಡು ಕರ್ತವ್ಯ ಅದನ್ನ ಹೇಳಿ ನಾನು ಈ ಪಾದಯಾತ್ರೆಯ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮುಕ್ತಾಯ ಮಾಡ್ತೀನಿ. ಹೋಗ್ಬೇಕಾದ್ರೆ ಈ ಚಪ್ಪಲಿ ಎಲ್ಲ ಹಾಕೊಂಡು ಹೋಗ್ಬಾರ್ದು, ಈ ಪಾದುಕೆಗಳನ್ನ ಹಾಕೊಂಡು ಹೋಗ್ಬಾರ್ದು. ಮತ್ತೆ ಪಾದುಕೆಗಳು ಅಂದ್ರೆ ಈಗ ಮರದ್ದು ಸಿಗತ್ತೆ, ಅದನ್ನ ನಾವು ಧರಿಸಬಾರ್ದು, ಅದೆಲ್ಲ ಯತಿಗಳು ಧರಿಸ್ತಾರೆ.
ಯತಿಗಳು.
ಆದ್ರೆ ಯತಿಗಳು ಪಕ್ಕಕ್ಕೆ ಹಾಕ್ತಾರೆ, ಅವಾಗ ಅದನ್ನ ಹಾಕೊಳ್ಳಲ್ಲ ಅವರು. ಮತ್ತೆ ಮಾಮೂಲಿ ಪ್ಲಾಸ್ಟಿಕ್ ಚಪ್ಪಲಿ ಅದು ಇದು ಎಲ್ಲ ಹಾಕೊಂಡು ಹೋಗ್ತೀವಿ, ಲೆದರ್ದೆಲ್ಲ ಯಾವ್ದನ್ನು ಧರಿಸಬಾರ್ದು, ಹಾಗೆ ಹೋಗ್ಬೇಕು. ಚುಚ್ಚತ್ತ ಸ್ವಲ್ಪ ಕಲ್ಲು ಚುಚ್ಚಲಿ ಅಂತ ಚುಚ್ಚಬೇಕಂತೆ, ಯಾಕೆಂದ್ರೆ ದೇಹ ದಂಡನೆ ಆಗ್ಬೇಕಂತೆ, ತಾಪ ಆಗ್ಬೇಕಂತೆ. ಯಾಕೆಂದ್ರೆ ದೇಹ ಶುದ್ಧಿ ಆಗ್ಬೇಕಲ್ಲ ದೇವ್ರ ದರ್ಶನ ಮಾಡ್ಬೇಕಾದ್ರೆ. ಎಲ್ಲಾ ಕೊಳೆನ್ ತುಂಬ್ಕೊಂಡ್ ಮನಸ್ಸಲ್ಲಿ ಹೋಗಿ ದೇವ್ರ ಮುಂದೆ ನಿಂತ್ರೆ ದೇವ್ರಂತ ಮೊದಲೆಲ್ಲ ಕೊಳೆನ ಹೊರಗೆ ಹಾಕುವ ಆಮೇಲೆ ಬಾ ಅಂತ. ಅದಕ್ಕೆ ಕೊಳೆ ಎಲ್ಲ ಹೊರಗೆ ಹೋಗ್ಬೇಕು ಅಂತಂದ್ರೆ ನಾವೆಲ್ಲ ನಿಧಾನಕ್ಕೆ ನಡೆದು ನಡೆದು ಆ ಜೋರಾಗಿ ಭಜನೆ ಮಾಡ್ಬೇಕಂತೆ. ಮತ್ತೆ ಪಾದಯಾತ್ರೆ ಸಮಯದಲ್ಲಿ ಬರೀ ಪಟಾಂಗ ಹೊಡ್ಕೊಂಡು ಏನೋ ತಿನ್ಕೊಂಡು ಇಲ್ಲ, ಬೇರೆ ಬೇರೆ ಬೇಡದೇ ಇರೋದನ್ನ ತಿಂದೇನೆ ಜೋರಾಗಿ ಹೇಳ್ತಾ ಇನ್ನೊಂದು ಕೆಲಸ ಮಾಡ್ಬೇಕು. ಇದು ತುಂಬಾ ಕಷ್ಟ ಪಾದಯಾತ್ರೆ ಮಾಡ್ಬೇಕಾದ್ರೆ. ಏನು ಸ್ವಕೃತ ದೋಷ ಉದ್ಘೋಷಣ ಅಂತ ಹೇಳ್ತಾರೆ. ತಾನೇನೇನ್ ತಪ್ಪು ಮಾಡಿದ್ನೋ ಜೀವನದಲ್ಲಿ ಗುಟ್ಟು ಗುಟ್ಟಾಗಿ ಮಾಡ್ತಾ ಆ ತಪ್ಪನ್ನೆಲ್ಲ ಜೋರಾಗಿ ಹೇಳ್ಬೇಕಂತೆ ಪಾದಯಾತ್ರೆ ಮಾಡ್ಬೇಕಾದ್ರೆ. ಇಷ್ಟು ಮಾಡಿದ್ರೆ ಅವ್ನ ಪಾದಯಾತ್ರೆ ಫಲ ಅಂತೆ. ಅದು ಎಷ್ಟು ಫಲ ಅಂದ್ರೆ ಆ ಗಣಪತಿಗೂ ಮತ್ತೆ ಸ್ಕಂದನಿಗೂ ಸುಬ್ರಹ್ಮಣ್ಯನಿಗೂ ಒಂದ್ಸಲಿ ಆಯ್ತು.
ಇಡೀ ಭೂಮಂಡಲ ಪ್ರದಕ್ಷಿಣೆ ಬರ್ಬೇಕು, ಯಾರು ಫಸ್ಟ್ ಬರ್ತಾರೆ ಅಂತ. ಅದಕ್ಕೆ ಇವನು ಹೊರಟ, ಯಾರು ಸ್ಕಂದ ಸುಬ್ರಹ್ಮಣ್ಯ, ಎಲ್ಲಾ ಕಡೆ ತಿರ್ಕೊಂಬರೋಣ ಅಂತ. ಅಷ್ಟೊತ್ತ ಗಣಪತಿ 2 ನಿಮಿಷ ಮುಗಿಸಿ ತಾನು ತಂದೆ ತಾಯಿ ಹತ್ರ ನಿಂತಿದ್ದ. ಬಂದ, ಯಾರ್ ಗೆದ್ದಿದ್ದು? ಗಣಪತಿ ಗೆದ್ದ, ಸುಬ್ರಹ್ಮಣ್ಯ ಸೋತ. ಯಾಕೆಂದ್ರೆ ಭೂಮಂಡಲ ಪ್ರದಕ್ಷಿಣೆ ಮಾಡ್ಲಿಕ್ಕೆ ಇಷ್ಟೆಲ್ಲ ಯಾಕೆ ತಿರುಗಾಡ್ಬೇಕು, ಒಂದ್ ಪಾದಯಾತ್ರೆ ಮಾಡ್ಬಿಟ್ಟೆ ಏನಂದ್ರೆ ತಂದೆ ತಾಯಿಗಳು ಒಂದ್ ಪ್ರದಕ್ಷಿಣೆ ಬಂದ ಅಷ್ಟೇ ಗಣಪತಿ. ಅಷ್ಟು ಪ್ರದಕ್ಷಿಣೆ ಬಂದ ಕೂಡಲೇ 14 ಲೋಕಕ್ಕೆ ಸುತ್ತಾಡೋ ತರ ಆಗೇ ಹೋಯ್ತದು ಅಂತ. ಅಂದ್ರೆ ಪಾದಯಾತ್ರೆ ಅಂದ್ರೆ ನಾವು ನಮ್ಮ ದೇವರಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಗುರುಗಳಿಗೆ ಒಂದು 3 ಹೆಜ್ಜೆ ಅವ್ರಿಗೋಸ್ಕರ ಅಂತ ಹಾಕಿದ್ರೆ ಅದೇ ಪಾದಯಾತ್ರೆ. ಅದು 10 ಆಗ್ಲಿ 20 ಆಗ್ಲಿ ಶ್ರದ್ಧಾ ಭಕ್ತಿಗಳಿಂದ ಹೆಜ್ಜೆಯನ್ನಂತೂ ಹಾಕೋದನ್ನ ಕಲಿಬೇಕು. ಅದನ್ನ ನಮ್ಮ ಪಾದ ಯಾವಾಗಲೂ ಸ್ಕೂಟರ್ ಮೇಲೆ ಮತ್ತೊಂದ್ರ ಮೇಲೆ ಅಷ್ಟೇ ಇರಬಾರ್ದು, ಭೂಮಿ ಮೇಲೆ ಇಳಿಸಿ ಸ್ವಲ್ಪ, ಅದ ಕ್ಷಮಸ್ವ ಅಂತ ಹೇಳಿ. ಆದ್ರೆ ಭೂತಾಯಿನೂ ಸಹಿಸ್ಕೊಳ್ತಾಳಂತೆ, ದೇವರಿಗೋಸ್ಕರ ಯಾತ್ರೆ ಮಾಡ್ತಾರೆ ಅಂತ ಅನುಗ್ರಹವನ್ನ ಮಾಡ್ತಾರೆ. ನಾವೆಲ್ಲ ಮಂತ್ರಾಲಯ ಕ್ಷೇತ್ರಕ್ಕಾಗ್ಲಿ, ರಾಮೇಶ್ವರಕ್ಕಾಗ್ಲಿ, ಶ್ರೀಶೈಲಕ್ಕಾಗ್ಲಿ, ಈಗ ಎಲ್ಲ ಕಡೆ ಆದಷ್ಟು ನಮ್ಮ ಸಮೀಪ ಸ್ಥಳದಲ್ಲಿ ಅನುಕೂಲ ಇದೆಯೋ ಅಲ್ಲಿಂದ ಒಂದು ಸುಮಾರು ಒಂದು 100 ಕಿಲೋಮೀಟರ್ ಅಷ್ಟಾದ್ರೂ ಅಷ್ಟು ನಡಿಬೇಕು ಅಂತಿದೆ. ಯಥಾಶಕ್ತಿಯಾಗಿ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಪಾದಯಾತ್ರೆಯನ್ನು ಮಾಡ್ತಾ ಆ ಭಗವಂತನ ಕಡೆಗೆ ಹೆಜ್ಜೆಯನ್ನ ಹಾಕ್ತಾ ಹಾಕ್ತಾ ನಾವು ಅವನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಭಾಗವನ್ನು ಮುಕ್ತಾಯ.
ಹೀಗೆ ಪಾದಯಾತ್ರೆಯ ಒಂದು ಸಂಕ್ಷಿಪ್ತವನ್ನು ಹೇಳಿದಂತ ಅವ್ರಿಗೆ ಧನ್ಯವಾದ. ಯಾಕಂದ್ರೆ ಪಾದಯಾತ್ರೆ ಅನ್ನೋದೇ ಒಂದು ವಿಸ್ಮಯವಾದಂಥದ್ದು. ಅದು ಬರೀ ಪಾದಯಾತ್ರೆ ಅಲ್ಲ, ಅಲ್ಲಿ ಹೋಗುವ ಒಂದೊಂದು ದಾರಿಯು ಕೂಡ ನಮ್ಮ ಒಂದೊಂದು ಜೀವನದ ಪಾಠವನ್ನ ಕಲಿಸ್ತಾ ಹೋಗುತ್ತೆ, ನಮ್ಮ ಆಗು ಹೋಗುಗಳನ್ನ ನೆನಪಿಸ್ತಾ ಇರುತ್ತೆ. ಅಕಸ್ಮಾತ್ ಅವನು ಏನಾದ್ರೂ ಚೆನ್ನಾಗಿ ಬೆಳೆದು ಏನೋ ಸುಖ ಏನೋ ಕಷ್ಟ ಇಲ್ಲದೆ ಬೆಳೆದಂತವ್ನು ಏನಾದ್ರು ಪಾದಯಾತ್ರೆ ಹೋದ್ರೆ ಅವನಿಗೆ ಕಷ್ಟವೆಲ್ಲ ಹೇಗೆ ಅನ್ನೋದನ್ನ ಕೂಡ ಇಲ್ಲಿ ಪಾದಯಾತ್ರೆಲ್ಲ ಅವನು ತಿಳ್ಕೊಬೋದು. ಅಂತಹ ಒಂದು ಪಾದಯಾತ್ರೆ ನಮ್ಮ ಜೀವನದ ಪಾಠವನ್ನ ಕಲಿಸುತ್ತೆ. ಹಾಗಾದ್ರೆ Rayarabhaktha ಚಾನಲ್ ಕೂಡ ಪ್ರತಿ ಜನವರಿಯಂದು ಮೊದಲನೇ ವಾರ ಅಥವಾ ಎರಡನೇ ವಾರ ಪ್ರತಿ ವರ್ಷವೂ ಕೂಡ ಒಂದು ಮಾಡೋಣ ಅಂತೇಳಿ ರಾಯರ ಇಚ್ಛೆ ಮಾಡ್ಕೊಂಡಿದ್ದೇವೆ.
ತುಂಬಾ ತುಂಬಾ ಒಳ್ಳೆ.
ಸೊ ಯಾಕಂದ್ರೆ ಮೊದಲನೇ ಶನಿವಾರದ ಆಕ್ಚುಲಿ ಜನವರಿಯ ಮೊದಲನೇ ವಾರ ಅಂದ್ರೆ ಸಂಕ್ರಮಣದ ಮುಂಚೆ ಹೋಗ್ಬೇಕು ಅಂತೇಳಿ ನೀವ್ಯಾರು ನಮ್ಮ ಒಂದು ಗ್ರೂಪ್ ಅನ್ನೆಲ್ಲ ನಾವು ಗೂಗಲ್ ಮೀಟ್ ಅಲ್ಲಿ ಕೂಡ ಹೇಳ್ತಾ ಇರ್ತೀವಿ, ತಮ್ಗೆ ಕೂಡ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ಜನವರಿ ಬಂತು ಅಂದ್ರೆ ಸಾಕು, ನಮ್ಮನ್ನ ಸಂಪರ್ಕಿಸಿ ಎಲ್ಲರೂ ಕೂಡ ಸೇರಿ ನಾವು ಪಾದಯಾತ್ರೆಯನ್ನು ಮಾಡೋಣ, ಒಂದು ಇತಿಹಾಸವನ್ನ ನಿರ್ಮಿಸೋಣ ಅಂತೇಳಿ. ಮತ್ತೆ ಪಾದಯಾತ್ರೆಯಲ್ಲಿ ಒಂದಷ್ಟು ವ್ಯವಸ್ಥೆಗಳು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಆಚಾರ್ಯರು ಹೇಳಿದ್ರು ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ನಾವು ಮನೆಯಿಂದ ದೀಪ ಹಚ್ಚಿ ಮನೆಯಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಒಂದು ಮುಂದಿನ ಪಯಣ ಹೇಗಿರ್ಬೇಕು ಅನ್ನೋದನ್ನ ಕೂಡ ಆಚಾರ್ಯರು ತಿಳಿಸಿದ್ರು. ಹೀಗೆ ಪಾದಯಾತ್ರೆ ಮೂಲಕ ನಾವು ರಾಯರನ್ನ ದರ್ಶನ ಮಾಡೋಣ. ಮರೆಯದೆ ನೋಟ್ ಮಾಡ್ಕೊಳ್ಳಿ, ಜನವರಿಯ ಮೊದಲನೇ ವಾರ ಅಥವಾ ಎರಡನೇ ವಾರ ರಾಘವೇಂದ್ರ ಸ್ವಾಮಿಗಳ ಒಂದು ಪಾದಯಾತ್ರೆಯನ್ನ ನಾವು ಕೈಕೊಳ್ತೇವೆ Rayarabhaktha ಚಾನಲ್ ಇಂದ. ತಾವೆಲ್ಲರೂ ಕೂಡ ಅದನ್ನ ನೀವು ಕೂಡ ಬರ್ಬೋದು. ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಅಂದ್ರೆ ನಾವು ಬೇರೆ ಬೇರೆ ಜಾಗದಲ್ಲಿ ಇದೀವಿ, ನಾವು ಬೆಂಗಳೂರಲ್ಲಿ ಇದೀವಿ, ಹೇಗ್ ಬರ್ಬೋದು, ನಾವೆಲ್ಲ ಅದನ್ನ ತಿಳಿಸ್ತೇವೆ. ನೀವು ಯಾವ ಯಾವ ಪಾಯಿಂಟ್ ಬರ್ಬೇಕು ಅದೆಲ್ಲ ತಿಳಿಸ್ಕೊಡ್ತೇವೆ. ಈ ಸ್ಕ್ರೀನ್ ಅಲ್ಲಿ ಕಾಣುವಂತಹ ಮೊಬೈಲ್ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ದಯವಿಟ್ಟು ಜಾಯಿನ್ ಆಗಿ ಅದನ್ನ ಅಪ್ಡೇಟ್, Rayarabhaktha ಚಾನಲ್ನ ಪ್ರತಿಯೊಂದು ವಿಷಯ ಕೂಡ ಇಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಕಾಣೋಣ, ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಪ್ರತಿನಿತ್ಯವೂ ನೆನೆಯೋಣ ಅನ್ನುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.